ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಾನೊಂದು ಬಹಳ ದುಃಖಕರವಾದ ವಿಚಾರ ಮತ್ತು ಬಹಳ ಗಂಭೀರವಾದ ವಿಚಾರ, ಇದರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು ನನಗೆ. ಇವಾಗ ಇದು ಪ್ರತಿ ಮನೆ ಮನೆಯಲ್ಲಿ ಪ್ರತಿಯೊಬ್ಬರೂ ಕೂಡ ಕೂತು ಯೋಚನೆ ಮಾಡುವಂತಹ ಸಮಯ ಹತ್ತಿರ ಬಂದಿದೆ. ಯಾಕೆಂದರೆ ನಮ್ಮ ಭಾರತ ದೇಶದಲ್ಲಿ ಆಗುವ ಅಪಘಾತಗಳು ಅಥವಾ ಆ್ಯಕ್ಸಿಡೆಂಟ್ ಇನ್ಯಾವ ದೇಶದಲ್ಲೂ ಆಗಲ್ಲ. ಹಾಗೆ ನಮ್ಮ ಬೆಂಗಳೂರಲ್ಲಿ ಆಗುವಂತಹ ಆ್ಯಕ್ಸಿಡೆಂಟ್ ಬೇರೆ ಯಾವುದೇ ನಗರಗಳಲ್ಲೂ ಆಗಲ್ಲ ಅಂತ ನನಗೆ ಒಂದು ಆ ಥರ ಅನ್ನಿಸ್ತಾ ಇದೆ. ಯಾಕೆಂದರೆ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಆ್ಯಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾ ಹೋಗ್ತೀವಿ. ನಾವು ಪೇಪರಲ್ಲಿ ಓದ್ತೀವಿ, ನ್ಯೂಸ್ ನೋಡ್ತೀವಿ, ಮರ ಮಾರನೇ ದಿನ ಮರೆತು ಹೋಗ್ತೀವಿ. ಆಮೇಲೆ ಆ್ಯಕ್ಸಿಡೆಂಟ್ ಮಾಡಿದವರಿಗೆ ಸರಿಯಾದ ಯಾವುದೇ ಶಿಕ್ಷೆ ಕೂಡ ಇಲ್ಲ. ಇದಕ್ಕೆ ಮುಖ್ಯ ಕಾರಣವೇ ಇದು. ಎಷ್ಟೋ ಅತಿ ವೇಗದಿಂದ ಚಲಿಸುವ ಗಾಡಿ ಗಾಡಿಗಳಿಂದಲೇ ಆ್ಯಕ್ಸಿಡೆಂಟ್ ಆಗಿರೋದು. ಆದರೆ ಅವರಿಗೆ ಯಾರಿಗೂ ಅಂಥ ಶಿಕ್ಷೆ ಸಿಕ್ಕಿದೆ ಅಂತ ನನಗೆ ನಂಬಿಕೆ ಇಲ್ಲ. ಇವತ್ತೇನೋ ಎರಡು ದಿನ ಅವರನ್ನು ಕರ್ಕೊಂಡು ಹೋಗ್ತಾರೆ, ವಿಚಾರಣೆ ಮಾಡ್ತಾರೆ, ಮತ್ತು ಅವರನ್ನು ಅವರ ಪಾಡಿಗೆ ಬಿಡ್ತಾರೆ. ಅವತ್ತೊಂದು ಸಲ ಕೋರ್ಟಿಗೆ ಹೋಗಿ ಅವರದ್ದೇನೋ ಅವರ ಕೆಲಸ ಮುಗಿಸ್ಕೊಂಡು ಬಂದರೆ ಮುಗಿದೋಯ್ತು. ಹೋದ ಜೀವಕ್ಕೆ ಬೆಲೆ ಇಲ್ಲ. ಈಗ ನಾವು ಎಷ್ಟೇ ತುಂಬ ಸುರಕ್ಷಿತವಾಗಿ ನಮ್ಮ ಗಾಡಿಯನ್ನು ಚಲಾವಣೆ ಮಾಡಿದ್ರೂ ಕೂಡ ಎದುರುಗಡೆ ಬರುವವರು ಅವರ ಅತಿ ವೇಗ ಅಥವಾ ಅವರ ನಿರ್ಲಕ್ಷ್ಯತನ ನಮ್ಮ ಸಾವಿಗೂ ಕಾರಣ ಆಗ್ಬೋದು. ಅಥವಾ ನಾ ಎದುರುಗಡೆಯಿಂದ ಬರುವವರು ಎಷ್ಟೋ ಸರಿಯಾಗಿ ಗಾಡಿ ಓಡಿಸ್ತಾ ಬಂದರೆ ನಮ್ಮ ನಿರ್ಲಕ್ಷ್ಯತನ, ನಮ್ಮ ಅತಿ ವೇಗ ಕೂಡ ಇಂಥ ಆ್ಯಕ್ಸಿಡೆಂಟ್ಗಳಿಗೆ ಕಾರಣ ಆಗಿರ್ಬೋದು. ನೋಡಿ, ಒಂದು ಜೀವವನ್ನು ಬಲಿ ಪಡೋ ಪಡೆಯೋದಂದರೆ ನಮಗೆ ಅದನ್ನು ತಿರುಗಿಸಿ ಕೊಡಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಇವತ್ತು ಪ್ರತಿಯೊಂದು ಕುಟುಂಬನೂ ಈ ಕಣ್ಣೀರೊಂದಿಗೇ ಬದುಕ್ತಾ ಇದ್ದಾರೆ. ಇದರ ಬಗ್ಗೆ ಗಂಭೀರವಾದಂಥ ಯೋಚನೆ ಯಾರಿಗೂ ಕೂಡ, ಒಂದು ಸರ್ಕಾರಕ್ಕೂ ಕೂಡ ಇಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕಂದರೆ ಈ ಗಾಡಿ ಯಾರು ಚಲಾಯಿಸ್ತಾರೆ ಅವರು ಇಂತಹ ಘಟನೆಗಳು ನಡೆದಾಗ ಅವರಿಗೆ ಅತಿ ಕಠಿಣ ಶಿಕ್ಷೆ ಕೊಟ್ಟಿದ್ದಿದ್ದರೆ ಇವತ್ತು ಎಷ್ಟೊಂದು ಜೀವ ಬದುಕಿ ಉಳೀತಾ ಇತ್ತು. ಮತ್ತು ಒಂದು ಮನೆಗೆ ಮೂರು ನಾಲ್ಕು ಗಾಡಿಯ ಪರವಾನಗಿ ಕೊಡುವ ಬದಲು ಒಂದು ಮನೆಗೆ ಒಂದೊಬ್ಬರಿಗೆ ಒಂದು ಒಂದೇ ಗಾಡಿ ಕೊಡುವ ಹಾಗಿದ್ದರೆ ಇವತ್ತು ಇಷ್ಟೊಂದು ಅನಾಹುತಗಳು ನಡೀತಾ ಇರಲಿಲ್ಲ. ಚಿಕ್ಕ ಚಿಕ್ಕ ಮಕ್ಕಳ ಕೈಯಲ್ಲಿ ಗಾಡಿ, ರೋಡ್ ಬಗ್ಗೆ ಯಾವುದೇ ಜ್ಞಾನ ಇರೋದಿಲ್ಲ, ಇನ್ನೊಬ್ಬರ ಜೀವನದ ಬಗ್ಗೆ ಜೀವದ ಬಗ್ಗೆ ಅವರಿಗೆ ಯಾವುದೇ ಕಾಳಜಿ ಇರೋದಿಲ್ಲ, ಅದರ ಬಗ್ಗೆ ಗೊತ್ತೂ ಇರೋದಿಲ್ಲ. ಅವರ ಇಷ್ಟಕ್ಕೆ ಗಾಡಿನ ಓಡಿಸ್ತಾ ಇದ್ದಾರೆ ಇರ್ತಾರೆ. ಕುಡಿದು ಗಾಡಿ ಚಲಾಯಿಸುವವರಿಗೆ ದೊಡ್ಡ ಶಿಕ್ಷೆ ಅಂತೂ ನಮ್ಮ ದೇಶದಲ್ಲಿ ಇಲ್ಲ. ಯಾಕೆ ನಮ್ಮ ದೇಶದಲ್ಲಿ ಅತೀ ಹೆಚ್ಚು ಆ್ಯಕ್ಸಿಡೆಂಟ್ ಆಗುತ್ತೆ ಹೇಳಿ? ಇತ್ತೀಚೆಗೆ ಬರೀ ಒಂದು ಎರಡು ಆ್ಯಕ್ಸಿಡೆಂಟ್ ಅಲ್ಲ, ಒಂದೆರಡು ಮರಣ ಅಲ್ಲ, ಒಂದೊಂದು ಆ್ಯಕ್ಸಿಡೆಂಟಲ್ಲಿ ಆರು ಜನ, ಹತ್ತು ಜನ, ಇಪ್ಪತ್ತು ಜನ ಈ ಥರನೇ ಎಲ್ಲ ಮರಣ ಹೊಂದೋದನ್ನು ನಾವು ನೋಡ್ತಾ ಇರ್ತೀವಿ. ಇದಕ್ಕೆ ಮೊದಲನೇದಾಗಿ ಇದಕ್ಕೆ ಮುಖ್ಯ ಕಾರಣವೇ ಸರಿಯಾದ ಶಿಕ್ಷೆ ಸಿಗದಿರುವುದು, ಮತ್ತು ನಮ್ಮ ರಸ್ತೆಯ ಒಂದು ಏನು ಹೇಳೋದು ದುಸ್ತೀಕರಣ ಅಂತಲೇ ಹೇಳ್ಬೋದು. ರಸ್ತೆಗೆ ಹಾಕಿರೋ ದುಡ್ಡನ್ನ ಎಲ್ಲ ನುಂಗಿ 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 ರಸ್ತೆಗೆ ಬರೀ ತೇಪು ಹಾಕಿ ಬಿಟ್ಟು ಬಿಡ್ತಾರೆ. ಇದು ಒಂದು ಕಾರಣ ಇದೆ. ಹಲವಾರು ಕಾರಣಗಳಿದೆ ಆಕ್ಸಿಡೆಂಟ್ ಆಗಲಿಕ್ಕೆ. ಅದರಲ್ಲಿ ಮುಖ್ಯ ಕಾರಣವೇ ಅತೀ ವೇಗದ ಚಲಾವಣೆ ಮತ್ತು ಕುಡಿದು ಗಾಡಿನ ಚಲಾಯಿಸೋದು, ಅವರಿಗೆ ಯಾವುದೇ ಶಿಕ್ಷೆಗಳನ್ನು ಕೊಡದಿರುವುದು. ಇದು ನ್ಯೂಸಲ್ಲಿ ಎರಡು ದಿನ ಬರುತ್ತೆ, ಅಲ್ಲಿ ಆಕ್ಸಿಡೆಂಟ್ ಆಯಿತು, ಇಷ್ಟು ಜನ ಹೋದರು, ಅದಕ್ಕೊಂದಷ್ಟು ಕಮೆಂಟ್ ಬರುತ್ತೆ, ನಮಗೆ ದುಃಖ ಆಗುತ್ತೆ ಹಾಗೆ ಹೀಗೆ ಅಂತ ಮುಗಿದೋಯ್ತು ಅಲ್ಲಿಗೆ. ಮುಂದಿನ ಯಾವ ನಿಲುವು ಕೂಡ ಸರ್ಕಾರ ಆಗಲಿ ಟ್ರಾಫಿಕ್ ಪೊಲೀಸರಾಗಿ ಇದಕ್ಕೆ ಕಠಿಣವಾದ ಶಿಕ್ಷೆ ಕೊಡುವುದೇ ಇಲ್ಲ. ಹಾಗಾಗಿ ಮತ್ತೆ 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 ಇದು ನಡೀತಾನೆ ಇರುತ್ತೆ. ಇವತ್ತು ನನಗೆಲ್ಲೋ ಒಂದು ಬಸ್ಸಲ್ಲಿ ಊರಿಗೆ ಬರಬೇಕಂದ್ರೂ ನಾನು ಯಾವುದೇ ನಂಬಿಕೆ ಮೇಲೆ ಬರ್ತಾ ಇಲ್ಲ. ಮುಂದೆ ಏನಾಗುತ್ತೋ ಈ ಥರ ನೋಡಿ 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 ಏನಾಗಿದೆ ನಮಗೆ ಪ್ರತಿಯೊಬ್ಬರಿಗೂ ಏನು ಘಟನೆ ನಡೆಯುತ್ತೋ, ನಡೆದ್ರೆ ನಡೀಲಿ ಅಂತ ಆ ಥರವರೆಗೆ ಬಂದುಬಿಟ್ಟಿದೆ. ಈಗ ನನ್ನ ಚಿಕ್ಕ ಮಗನಿಗೆ ಒಂದು ಇಪ್ಪತ್ತ ಮೂರು ವರ್ಷ ಆಯಿತು. ಅವನೊಂದು ನಾಲ್ಕು ವರ್ಷದಿಂದ ಅವನು ಗಾಡಿ ಕೇಳ್ತಾನೇ ಇದ್ದಾನೆ. ಆದರೆ ಅವನಿಗೆ ನಾವು ಇನ್ನೂ ಗಾಡಿ ಕೊಡಿಸಿಲ್ಲ. ಯಾಕಂದರೆ ನಮಗೆ ಬೇರೆಯವರ ಪ್ರಾಣನೂ ಅಷ್ಟೇ ಅವನ ಪ್ರಾಣನೂ ಬಹಳ ಮುಖ್ಯ. ಯಾಕಂದರೆ ಅವನು ಸ್ವಲ್ಪ ನಾಯಿನ ಕಂಡರೆ ಭಯಪಡ್ತಾನೆ. ಎಲ್ಲಿ ಅವನಿಗೆ ಬೀದಿಯಲ್ಲಿ ಈಗ ಗಾಡಿ ಹಿಂದೆ ನಾಯಿಗಳು ಓಡೋದನ್ನು ಬಹಳಷ್ಟು ಜನರು ನೋಡಿರ್ತಾರೆ. ಹಾಗಾಗಿ ಅವನು ಇನ್ನೇನೋ ಮಾಡ್ತಾನೆ ಅಥವಾ ಬೇರೆಯವರಿಗೆ ಅವನಿಂದಾಗಿ ಏನಾದರೂ ಅನಾಹುತ ಆಗುತ್ತೋ, ಅವನಿಗೆ ಏನಾದರೂ ಆಗುತ್ತೋ ಅನಾಹುತ ಅಂತ ಇಷ್ಟು ದಿನ ನಾವು ಅವನಿಗೆ ಇಷ್ಟು ವರ್ಷ ಅವನಿಗೆ ಕಾಲ ತಳ್ತಾನೇ ಇರ್ತೀವಿ, ಮುಂದೆ ಕೊಡ್ತೀವಿ. ಕೊಡೋದಿಲ್ಲ ಅಂತ ಹೇಳಿದರೆ ಇನ್ನಷ್ಟು ಹಠ ಬರುತ್ತಲ್ವ. ಈಗ ನನಗೆ ನನಗೂ ಬೆಂಗಳೂರಿಗೆ ಬಂದಾಗ ಗಾಡಿ ಓಡಿಸುವಂಥ ತುಂಬ ಆಸೆ ಇತ್ತು. ಗಾಡಿ ಕಲಿಬೇಕು, ಗಾಡಿ ಓಡಿಸಬೇಕು, ನಾನು ಕೂಡ ಟೂ ವೀಲರ್ ಓಡಿಸಬೇಕು, ಕಾರ್ ಕಲಿಬೇಕು ಅಂತ. ಆದರೆ ನಮ್ಮ ಮನೆಯಲ್ಲಿ ಒಂದೇ ಮಾತು ಹೇಳಿದ್ದು, ನಾಳೆ ನೀನು ಏನೇ ಅನಾಹುತ ಅಂದರೆ ನನಗಲ್ಲ, ನನ್ನ ಗಾಡಿಯಿಂದ ಏನೇ ಅನಾಹುತ ಬೇರೆಯವರಿಗೆ ಆದರೆ ನಾವು ಮುಂದೆ ಬಂದು ಇದಕ್ಕೆ ಸಾಥ್ ಕೊಡಲ್ಲ, ಶಿಕ್ಷೆ ಆದರೂ ನಮಗೇನು ಮಾಡಲಿಕ್ಕಾಗಲ್ಲ. ಹಾಗಾಗಿ ಯಾಕೆ ನನಗೂ ಸ್ವಲ್ಪ ಇಂಥದ್ರಲ್ಲೆಲ್ಲ ಜ್ಞಾನ ಬಹಳ ಕಡಿಮೆ. ಹಾಗಾಗಿ ನಾವು ಕೊಡಿಸೋದಿಲ್ಲ ಗಾಡಿ, ನೀನು ದುಡಿದು ತೆಗೋ, ತೆಗೊಂಡ್ರೂ ನಿನ್ನ ನೀನು ಗಾಡಿ ಗಾಡಿ ಓಡಿಸುವಾಗ ನಾವು ಜವಾಬ್ದಾರಲ್ಲ ಅಂತ. ಈಗ ನೋಡಿ, ಚಿಕ್ಕ ಚಿಕ್ಕ ಮಕ್ಕಳ ಕೈಯಲ್ಲಿ ಗಾಡಿ ಕೊಡ್ತಾರೆ. ಕೊಟ್ಟು ಅವರು ಎಲ್ಲಿ ಹೋಗಿ ತಗೊಂಡು ಹೋಗ್ತಾರೆ ಅದರ ಬಗ್ಗೆ ಮನೆಯವರಂತೂ ಯೋಚನೆ ಮಾಡಲ್ಲ. ಮೂರನೇ ಕ್ಲಾಸಲ್ಲಿರುವಾಗ ಮನೆಯಿಂದ ಗಾಡಿ ಕದ್ದುಕೊಂಡು ಬಂದು ನನ್ನ ಚಿಕ್ಕ ಮಗನ ಮೇಲೇ ಗಾಡಿನ ತಗೊಂಡೋದ್ರು. ಅವತ್ತು ಅವನು ಏನೋ ಅದು ಯಾವುದು ಒಂದು ಆಶೀರ್ವಾದನೋ ಅಥವಾ ಅವನ ಅವನಿಗೆ ಲಕ್ಕಿತ್ತೋ, ಅವನು ಬದುಕಿ ಉಳಿದ. ಅಂದರೆ ಬಹಳ ದೊಡ್ಡ ಏಟಾಗಿತ್ತು ಅವನಿಗೆ, ಕಾಲಿಗೆ ಕೈಗೆಲ್ಲ ಇಂಜುರಿಯಾಗಿ ಬಹಳ ದೊಡ್ಡ ಏಟಾಗಿತ್ತು. ಅವನವತ್ತು ಬದುಕಿ ಉಳಿದ. ಇವತ್ತು ನಾವು ನೋಡಿ ಬದುಕಿ ಉಳಿದ್ರೂ ಆ ಘಟನೆ ನಮಗೆ ಯೋಚನೆ ಮಾಡಿದಾಗ ಬಹಳಷ್ಟು ಭಯ ನೋವಾಗುತ್ತೆ. ಆದರೆ ಇವತ್ತು ನೋಡಿ, ಮೊನ್ನೆ ಒಂದು ನೆಲಮಂಗಲ, ನೆಲಮಂಗಲ ಅಂದರೆ ಬಹಳಷ್ಟು ಅಪಘಾತ ಆಗುವಂತಹ ಒಂದು ಸ್ಥಳ ಅದು. ಆದರೆ ಗೊತ್ತಿಲ್ವ ಇದು ಸರ್ಕಾರಕ್ಕೆ ಗೊತ್ತಿಲ್ವಾ, ಅಥವಾ ಈ ರಸ್ತೆಯನ್ನು ಅದರ ಏನು ಹೇಳೋದು, ರಸ್ತೆ ರಿಪೇರಿ ಮಾಡುವವರಿಗಾದರೂ ಗೊತ್ತಿಲ್ವಾ ರಸ್ತೆಯನ್ನು ಅಗಲ ಮಾಡಬೇಕು ಅಥವಾ ಇನ್ನೇನೋ ನಮಗೆ ಅದರ ಬಗ್ಗೆ ಗೊತ್ತಾಗಲ್ಲ. ಅದೇ ಅದಕ್ಕೆ ಬೇಕಾದ ಸೌಲಭ್ಯವನ್ನು ಒದಗಿಸಬೇಕು ಅಂತ ಗೊತ್ತಾಗಲ್ವ? ಇವತ್ತು ನೋಡಿ, ಏನೂ ತಪ್ಪಿಲ್ಲದೆ ಮೊನ್ನೆ ಆರು ಜೀವ ಹೋಯ್ತಲ್ವ, ಅವ್ರದ್ದೇನು ತಪ್ಪಿತ್ತಲ್ಲಿ, ಏನೇನು ಕನಸುಗಳಿತ್ತು, ಎಷ್ಟೆಷ್ಟು ಕಷ್ಟಪಟ್ಟಿರ್ಬೋದು. ಒಂದು ಆ ಒಂದು ಅವರು ಲೆವೆಲಿಗೆ ಬರಬೇಕಂದ್ರೆ ಒಂದೇ ಒಂದು ಸೆಕೆಂಡಲ್ಲಿ ಎಲ್ಲ ಕಮರಿ ಹೋಯ್ತಲ್ವ. ಇನ್ನು ಉಳಿದವರು ಎಷ್ಟು ನೋಡಿ, ಅವರಿಂದಾಗಿ ಉಳಿದವರು ಎಷ್ಟು ದುಃಖದಲ್ಲಿ ಇನ್ನು ಕಾಲ ಕಳಿಬೇಕು. ಹಾಗಾಗಿ ಇದಕ್ಕೆ ಕೊನೆ ಯಾವಾಗ ಅಂತ ನಮಗೆ ಗೊತ್ತೇ ಇಲ್ಲ. ಯಾಕೆ ಬೇರೆ ರಾಷ್ಟ್ರದಲ್ಲಿ ಅಥವಾ ಬೇರೆ ದೇಶಗಳಲ್ಲಿ ಈ ಥರ ಆ್ಯಕ್ಸಿಡೆಂಟ್ ಆಗೋದಿಲ್ಲ? ನಿನಗೆ ಗೊತ್ತಾ ಅಂತ ಕೇಳಿದರೆ ಖಂಡಿತವಾಗಿ ಗೊತ್ತು. ಯಾಕಂದ್ರೆ ನಮ್ಮ ಗೊತ್ತಿರೋರು ಬಹಳಷ್ಟು ಜನ ಅಬ್ರಾಡಲ್ಲೆಲ್ಲ ಕೆಲಸಕ್ಕೆ ಕಲೀಲಿಕ್ಕೆಲ್ಲ ಹೋಗ್ತಿರ್ ಹೋಗ್ತಾರೆ. ಎಷ್ಟು ಚಂದವಾಗಿ ಗಾಡಿನ ಚಲಾಯಿಸ್ಕೊಂಡು ಎಷ್ಟು ಸುರಕ್ಷಿತವಾಗಿ ಗಾಡಿನ ತಗೊಂಡು ಹೋಗ್ತಾರೆ. ನಮ್ಮ ದೇಶ ಮಾತ್ರ ಯಾಕೆ ಹೀಗೆ? ಯಾಕಂದರೆ ಯಾವುದಕ್ಕೂ ಒಂದು ಕೊಲೆ ಮಾಡಿದರೂ ಕಠಿಣವಾದ ಶಿಕ್ಷೆ ಇಲ್ಲ, ಒಂದು ಅಪಘಾತ ಮಾಡಿದರೂ ಕಠಿಣವಾದ ಶಿಕ್ಷೆ ಇಲ್ಲ, ಏನೇ ಮಾಡಿದ್ರೂ ಒಂದು ಕಠಿಣವಾದ ಶಿಕ್ಷೆ ನಮ್ಮ ದೇಶದಲ್ಲಂತೂ ಜಾರಿಗೆ ಬರುವುದೇ ಇಲ್ಲ ಇದು. ಹಾಗಾಗಿ ಇದು ಮುಂದೆ ಇನ್ನೆಷ್ಟು ಅನಾಹುತಗಳಾಗುತ್ತೋ ಯಾರಿಗೂ ಗೊತ್ತಿಲ್ಲ. ಎಲ್ಲೇ ನಾವು ಪೇಪರ್ ಓದಲಿ, ಇವತ್ತಲ್ಲಿ ಮೂರು ಹೋಯಿತು ಅಂತ. ಈ ಮೊನ್ನೆ ನೆಲಮಂಗಲದಲ್ಲಿ ಕಾರ್ ಅಪಘಾತವಾದಾಗ ಅವತ್ತೇ ಒಂದು ಹದಿಮೂರು ಜೀವ ಬರೀ ಆ್ಯಕ್ಸಿಡೆಂಟಲ್ಲೇ ಬಲಿಯಾಗಿದೆ ನಮ್ಮ ಒಂದು ಸುತ್ತಮುತ್ತಲ, ಅಂದರೆ ಬ್ಯಾಂಗ್ಳೂರು, ಮೈಸೂರು ಹೇಳಿದಾಗೆ. ಇದಕ್ಕೆ ಕೊನೆ ಅಂತೂ ಇರೋದೇ ಇಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಅದರಲ್ಲಿ ಎಷ್ಟು ಚಿಕ್ಕ ಮಕ್ಕಳು ಈ ಥರ ಅಪಘಾತಕ್ಕೆ ಈಡಾಗಿ ಮರಣ ಹೊಂದಿರ್ಬೋದು. ಇದಕ್ಕೆ ಮುಖ್ಯ ನನ್ನ ಅನಿಸಿಕೆ, ಮುಖ್ಯವಾದ ಕಾರಣ ಅಂದರೆ ಅಪಘಾತ ಮಾಡಿದವರಿಗೆ ಸರಿಯಾದ ಶಿಕ್ಷೆ ಇಲ್ಲ. ಹಾಗಾಗಿ ಇದು ನಡೀತಾ ನಿರಂತರವಾಗಿ ನಡೀತಾನೇ ಇರುತ್ತೆ. ಬೇರೆಯವರ ಜೀವದ ಬಗ್ಗೆ ಇನ್ನೊಬ್ಬರಿಗೆ ತಿಳುವಳಿಕೆ ಇಲ್ಲದಿರೋದು. ಆ್ಯಕ್ಸಿಡೆಂಟ್ ಆಯಿತು, ನಾವು ಬಚಾವಾಗಬೇಕು ಅಷ್ಟೇ ಇದರ ಮುಂದಿನ ಯೋಚನೆ. ಇನ್ನೇನೋ ಎಲ್ಲೋ ದುಡ್ಡು ಕೊಡಬೇಕಾದಲ್ಲಿ ದುಡ್ಡು ಕೊಟ್ಟು ಬಿಡ್ತಾರೆ, ಬಚಾವಾಗಿ ಬರ್ತಾರೆ.
ಮರಣ ಹೊಂದಿದವರ ಕುಟುಂಬ ಕೊರಗಿ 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 ಕೊನೆವರೆಗೆ ಸಾಯಬೇಕಾದಂತಹ ಪರಿಸ್ಥಿತಿ. ಎಷ್ಟು ಕನಸುಗಳು ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಕಮರಿ ಹೋದವು ನೋಡಿ. ಇದು ಮೊನ್ನೆ ಒಂದು ಅಪಘಾತದ ವಿಷಯ ಅಲ್ಲ, ಬಹಳಷ್ಟು ಬಹಳಷ್ಟು ಅಪಘಾತ ನಮ್ಮ ಕರ್ನಾಟಕದಲ್ಲಿ ಆಗ್ತಾನೆ ಇದೆ. ಅದರಲ್ಲಿ ಎರಡನೇ ಜಾಗ ನನಗೆ ಗೊತ್ತಿರುವ ಹಾಗೆ ಕೇರಳಕ್ಕೆ ಕೊಡ್ಬೋದು. ಮೊನ್ನೆ ನಾಲ್ಕು ಶಾಲಾ ಮಕ್ಕಳು ಶಾಲೆ ಬಿಟ್ಟು ಹೋಗಬೇಕಂದ್ರೆ ಒಂದು ಸಿಮೆಂಟ್ ಲಾರಿನೇ ಪಲ್ಟಿ ಆಯಿತು ನೋಡಿ. ಒಂದಕ್ಕೆ ಡಿಕ್ಕಿ ಹೊಡೀತು, ಆ ನಾಲ್ಕು ಮಕ್ಕಳ ಮೇಲೆ, ಐದು ಮಕ್ಕಳು ಹೋಗ್ತಾಯಿದ್ರು, ನಾಲ್ಕು ಮಕ್ಕಳ ಮೇಲೆ ಬಿತ್ತು. ನಾಲ್ಕು ಮಕ್ಕಳು ಸ್ಪಾಟ್ ಔಟ್, ಪರೀಕ್ಷೆ ಮುಗಿಸ್ಕೊಂಡು ಬರುವ ಮಕ್ಕಳು. ಇನ್ನೊಂದು ಘಟನೆ ಕೂಡ ಅದಾದ ನಂತರ ಒಂದು ಘಟನೆ ಆಯಿತು. ಏರ್ಪೋರ್ಟಿಂದ ಬೆಳಿಗ್ಗೆ ಬೆಳಿಗ್ಗೆ ಬರೋದು, ಮದುವೆ ಆದವರನ್ನು ಮದುವೆ ಆದವರು ಹನಿಮೂನಿಗೆ ಹೋದರು, ಅವರನ್ನು ವಾಪಸ್ ಬಂದವರನ್ನು ಕರ್ಕೊಂಡು ಬರಲಿಕ್ಕೆ ಹೋದಾಗ ದೊಡ್ಡ ಅಪಘಾತವಾಯಿತು. ಎಲ್ಲರೂ ಕಾರಲ್ಲಿರುವ ಒಂದಷ್ಟು ನಾಲ್ಕು ಜನನೂ ಮರಣ ಹೊಂದಿದರು. ಹೊಸ ಮದುಮಗ ಮದುಮಗಳು, ಮದುಮಗನ ಅಪ್ಪ, ಮದುಮಗಳ ಅಪ್ಪ. ಅದಂದರೆ ಇವರ ಕ ಸೈಡಿನಲ್ಲೇ ತಪ್ಪಿತ್ತು. ಶಬರಿಮಲೆ ಗಾಡಿಗೆ ಡಿಕ್ಕಿ ಹೊಡೆದು ಒಂದು ದೊಡ್ಡ ಒಂದು ಕುಟುಂಬದ ಒಂದು ಮರಣವೇ ನಡೆದು ಹೋಯಿತು. ಪ್ರತಿಯೊಂದು ಇದು ಏನು ಹೇಳೋದು, ನಿರ್ಲಕ್ಷ್ಯದಿಂದ ಆಗುವಂತಹ ಅಪಘಾತ, ನಿರ್ಲಕ್ಷ್ಯದಿಂದ ಆಗುವಂತಹ ಮರಣ. ಇದಕ್ಕೆ ಕಡಿವಾಣ ಹಾಕಬೇಕಂದ್ರೆ ಸರ್ಕಾರನೇ ಮುಂದೆ ಬರಬೇಕು. ಇಲ್ಲಾಂದರೆ ಸರಿಯಾದ ಶಿಕ್ಷೆ ಕೊಟ್ಟಿಲ್ಲ ಅಂದರೆ ಅಪಘಾತ ಮಾಡಿದವರಿಗೂ ಆಸ್ಪತ್ರೆಯಲ್ಲಿ ಹೋಗಿ ಹೋದ ಬಂದು ಹೋಗಿ ಬಂದ ನಂತರ ಆದರೂ ಶಿಕ್ಷೆ ಕೊಡಲೇಬೇಕು. ಆಗಲೇ ಇದಕ್ಕೆ ಒಂದು ಗಂಭೀರವಾದ ಪರಿಣಾಮ ಬೀರೋದು. ಇಲ್ಲಾಂದರೆ ಇದು ನಡೀತಾನೆ ಇರುತ್ತೆ, ಪೇಪರಲ್ಲಿ ಬರ್ತಾನೆ ಇರುತ್ತೆ, ನ್ಯೂಸ್ ಚಾನಲ್, ಯೂಟ್ಯೂಬ್ ಅವರೆಲ್ಲ ಇದರ ಬಗ್ಗೆ ಮಾತಾಡ್ತಾನೆ ಇರುತ್ತೆ. ಯಾರು ಇದ್ರ ಬಗ್ಗೆ ಹೋರಾಟ ಮಾಡುವಂತ ಇಲ್ಲ. ಹೋದ ಜೀವ ಹೋಯಿತು. ಇದು ಒಂದು ಎರಡು ಕುಟುಂಬದ ಸಮಸ್ಯೆ ಅಲ್ಲ, ಎಂತೆಂತೆಂತೆಂಥ ಸಾಧನೆ ಮಾಡುವ ವ್ಯಕ್ತಿ. ನಮಗೆ ಅಪಘಾತ ಅಂದಾಗ ಫಸ್ಟ್ ನೆನಪಾಗೋದು ಶಂಕರ್ನಾಗ್, ಸಿನಿಮಾ ನಟ ಸುನಿಲ್. ಯಾಕಂದರೆ ಅವರು ಕಲಾವಿದರಾಗಿದ್ದರಿಂದ ನಮಗೆ ಬೇಗನೆ ನೆನಪು ಬರುತ್ತೆ. ಸಾಮಾನ್ಯ ನಮ್ಮಂಥ ಮನುಷ್ಯರು ಎಷ್ಟು ಜನರು ಈ ಥರ ಅಪಘಾತವಾಗಿ ಪ್ರಾಣವನ್ನು ದಿನ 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 ಕೊಡ್ತಾ ಇದ್ದಾರೆ. ಯಾವ ಮನುಷ್ಯನು ಮನೆಯಿಂದ ಹೊರಗಡೆ ಹೆಜ್ಜೆ ಇಟ್ಟಾಗ ತಿರುಗಿ ಬರ್ತಾರೆ ಅನ್ನೋ ಯಾವುದೇ ಒಂದು ನಮಗೆ ಒಂದು ಭರವಸೆ ಇಲ್ಲದಂತಹ ವಿಷಯ ಆಗಿದೆ ಈಗ. ಶಾಲೆಗೆ ಹೋದ ಚಿಕ್ಕ ಮಕ್ಕಳು, ಶಾಲೆ ವ್ಯಾನು, ಬಹಳ ನೋವಾಗುತ್ತೆ. ದಯವಿಟ್ಟು ಎಲ್ಲರೂ ತಮ್ಮ ತಮ್ಮ ಸುರಕ್ಷತೆಯನ್ನು ಸುರಕ್ಷತೆಯನ್ನು ಕಾಪಾಡಿ.
ಇಂತಹ ಅನಾಹುತ ಮಾಡೋದು ಬೇಡ. ಪ್ರತಿಯೊಬ್ಬರು ಮಿತಿ, ವೇಗ ಮತ್ತು ಸುರಕ್ಷಿತವಾಗಿ ಗಾಡಿ ಚಾಲಿ ಚಲಾವಣೆ ಮಾಡಿದರೆ ನಿಜವಾಗ್ಲೂ ಇಂತಹ ಅನಾಹುತಗಳಿಂದ ಬಹಳಷ್ಟು ತಪ್ಪಿಸ್ಕೊಳ್ಬೋದು. ಬೇರೆಯವರ ಜೀವದ ಬಗ್ಗೆ ನಿಮಗೆ ಕಾಳಜಿ ಇರಲಿ. ತುಂಬ ನೋವಾಗುತ್ತೆ ನಮಗೆ. ಮೊನ್ನೆ ಆಕ್ಸಿಡೆಂಟ್ ಇದಲ್ವ, ಬಹಳಷ್ಟು ನೋವಾಗಿದೆ. ನಮ್ಮ ಕುಟುಂಬದವರಿಗೆ ಆದಾಗೆ ಆಗಿದೆ. ಇಂಥ ಸಾವಿರಾರು ನೋವುಗಳು ನನಗೆ ಆಗಿದೆ. ಇದು ಬರೀ ಮಾತಿನಿಂದ ಸರಿಪಡಿಸುವಂಥದ್ದಲ್ಲ, ಸರ್ಕಾರವೇ ಇದಕ್ಕೆ ಗಂಭೀರವಾದ ಒಂದು ಏನು ಹೇಳೋದು ಸೊಲ್ಯೂಷನ್ ತಗೊಳ್ಬೇಕಾಗಲೇ ಇದಕ್ಕೆ ಒಂದು ಕಡಿವಾಣ ಬರ್ಬೋದು. ಟಾಟಾ, ಬಾಯ್ ಬಾಯ್ ಅಷ್ಟೆ.